ಪರಮಶಿಷ್ಯನ ಕೇಳು, ಬಲಗಾಲಿಟ್ಟು ಬರುವವಳು ಭಾಗ್ಯಲಕ್ಷ್ಮಿ, ಎಡಗಾಲಿಟ್ಟು ಬರುವವಳು ಅದೃಷ್ಟ ಲಕ್ಷ್ಮಿ. ಇದಕ್ಕೆ ಆ ಕಾಲಿಟ್ಟು ಬಾರಮ್ಮ ಈ ಕಾಲಿಟ್ಟು ಬಾರಮ್ಮ ಎನ್ನುವುದು ತಪ್ಪು. ಇವರಿಬ್ಬರೂ ಲಕ್ಷ್ಮಿಯರಾದರು, ಆದರೆ ವರುಷ ಎರಡು ವರ್ಷ ತುಂಬುವುದರೊಳಗಾಗಿ ಮಕ್ಕಳ ಫಲವನ್ನು ಕೊಡುತ್ತಾಳೆ. ಅವಳ್ಯಾವ ಲಕ್ಷ್ಮಿ?
ಏ ಶಂಭೋ, ತನ್ನ ಗರ್ಭಾಂಬುದಿ ಒಳಗೆ ಓರ್ವ ಪುತ್ರನಾಗಲಿ ಮತ್ತು ಪುತ್ರಿಯಾಗಲಿ ಒಂದು ಮನೆಯನ್ನು ಬೆಳಗುವುದಕ್ಕಾಗಿ ಹುಟ್ಟಿರುವುದಕ್ಕೆ ಅವಳಿಗೆ ಸಂತಾನ ಲಕ್ಷ್ಮಿ ಎಂದು ಕರೆಯುವರು.
ಸಂತಾನ ಲಕ್ಷ್ಮಿ. ಹಾಗಾದರೆ ಐದುಗಳು ನಮಗೆ ಬೈಯುವಂತಹ ಲಕ್ಷ್ಮಿಯರು ಬರುತ್ತಾರೆ. ಯಾಕೆಂದರೆ ಇಂತಪ್ಪ ಒಂದು ಕೋಟದೊಳಗೆ ರಚನೆ ಮಾಡಿರುವವರು ಅಷ್ಟಲಕ್ಷ್ಮಿಯರು ಮಾತ್ರ. ಕೊನೆಗೆ ನೀವು ಹೇಳಬಹುದು, ಅಷ್ಟಲಕ್ಷ್ಮಿಯರು ಕೋಟದೊಳಗೆ ಇದ್ದಾರೆ, ಇವರು ಹತ್ತು ಲಕ್ಷ್ಮಿಯರನ್ನು ಹೇಳಿದರಲ್ಲ ಎಂದು ಬೈಯಬಹುದು. ಬೈದರೆ ಬೈಕೊಳ್ಳಿ. ನಾಲ್ಕನೆಯ ಲಕ್ಷ್ಮಿಯೇ ಗೃಹಲಕ್ಷ್ಮಿ. ಆ ಗೃಹಲಕ್ಷ್ಮಿಯ ಕಾರ್ಯವೇನೆಂದರೆ ಮನೆಯ ಎಲ್ಲ ಭಾರವನ್ನು ಹೊತ್ತು ನಡೆಯುವವಳೇ ಗೃಹಲಕ್ಷ್ಮಿ. ಶಂಭೋ, ಐದನೆಯ ಲಕ್ಷ್ಮಿ ಯಾರು? ಧಾನ್ಯಲಕ್ಷ್ಮಿ. ಹಾಗಾದರೆ ಹೆಣ್ಣು ಮಗಳು ಧಾನ್ಯಲಕ್ಷ್ಮಿ ಹೇಗಾದಳು? ನಿಮಗೆ ನೀವೇ ಪ್ರಶ್ನೆ ಹಾಕಿಕೊಳ್ಳಿ. ಗಂಡಂದಿರು ಬೆಳೆದಂತಹ ಬೆಳೆಯನ್ನು ಹಸ ಮಾಡುವಾಗ ಕಸದೊಳಗೆ ಬಿದ್ದಂತಹ ಒಂದೊಂದು ಅಕ್ಕಿ ಕಾಳನ್ನು ಆರಿಸಿ ಅವುಗಳನ್ನು ದುಂಡಗೆ ಇಟ್ಟು ಅನ್ನ ಮಾಡುವಳೇ ಇಂತಪ್ಪ ಯಾವ ಲಕ್ಷ್ಮಿ?
ಅವಳೇ ಧಾನ್ಯ ಲಕ್ಷ್ಮಿಗಳು. ಏ ಶಂಭೋ, ಹಾಗಾದರೆ ಧನಲಕ್ಷ್ಮಿ ಎಂದರೆ ಯಾರು ಗುರುವೇ?
ಧನಲಕ್ಷ್ಮಿ ಅಂದರೆ ಯಾರೆಂದು ಹೇಳಲೆ? ಗಂಡನಿಗಾಗಲಿ ಮಾವನಿಗಾಗಲಿ ಅತ್ತೆಗಾಗಲಿ ಹಣದ ಅಡಚಣೆಯು ಬಂದಂತಹ ಸಂದರ್ಭದಲ್ಲಿ ತಮ್ಮ ತವರು ಮನೆಯವರಿಟ್ಟಂತಹ ಬಂಗಾರವಾಗಲಿ, ಗಂಡನ ಮನೆಯವರು ಕೊಟ್ಟಂತಹ ಬಂಗಾರವಾಗಲಿ, ಇದು ನಮ್ಮ ತವರು ಮನೆಯವರು ಕೊಟ್ಟದ್ದು ಎಂದು ಭೇದವನ್ನು ಮಾಡದೆ ಈ ಬಂಗ ತಗೋ ಗಂಡನ ಮನೆಯವರು ಕೊಟ್ಟದ್ದು ಎಂದು ಭೇದವನ್ನು ಮಾಡದೆ ಈ ಬಂಗಾರದ ಆಭರಣವನ್ನು ತೆಗೆದುಕೊಳ್ಳಿ, ಈ ಇಂತಪ್ಪ ಇಂದಿನ ಈ ಆಭರಣವನ್ನು ಇಟ್ಟು ನಿಮ್ಮ ಕಷ್ಟವನ್ನು ಪರಿಹರಿಸಿಕೊಳ್ಳಿ ಎಂದು ಯಾವ ಹೆಣ್ಣು ಮಗಳು ಹೇಳುತ್ತಾಳೋ ಅವಳೇ ಧನಲಕ್ಷ್ಮಿ.
ಏ ಶಂಭೋ, ಹಾಗಾದರೆ ಗಜಲಕ್ಷ್ಮಿ ಎಂದರೆ ಯಾರು?
ಗಜಲಕ್ಷ್ಮಿ ಧೈರ್ಯಲಕ್ಷ್ಮಿ ಎಂದರೆ ಒಬ್ಬ. ಹಾಗಾದರೆ ಅವಳ ಕಾರ್ಯವೇ ಅತ್ತೆ ಮಾವ ಗಂಡ ಚಿಂತಿತರಾಗಿ ಚಿಂತೆ ಮಾಡುತ್ತಾ ಕುಳಿತಂತಹ ಸಂದರ್ಭದಲ್ಲಿ ತನ್ನ ಗಂಡನ ಹತ್ತಿರ ಬಂದು ಈ ಮಂಗಳ ಸೂತ್ರವನ್ನು ಕಟ್ಟಿಸಿಕೊಳ್ಳುವಾಗ ನನಗೆ ಅರ್ಧಾಂಗಿ ಎಂದು ಮಂಗಳ ಸೂತ್ರ ಕಟ್ಟಿದ್ದೀರಿ, ನಿಮ್ಮ ಕಷ್ಟ ಸುಖದಲ್ಲೂ ಅರ್ಧ ಪಾಲು ನನಗಿರುವುದು, ನಿಮ್ಮ ಸುಖದಲ್ಲೂ ಅರ್ಧ ಪಾಲು ಇರುವುದು ಮಾವ, ನೀವು ಅತ್ತೆ ಎಂದರೆ ಚಿಂತಿಸಬೇಡಿ ಎಂದು ಯಾವ ಹೆಣ್ಣು ಮಗಳು ಹೇಳುತ್ತಾಳೋ ಅವಳೇ ಧೈರ್ಯಲಕ್ಷ್ಮಿ.
ಏ ಶಂಭೋ, ಹಾಗಾದರೆ ಇನ್ನೊಬ್ಬ ಲಕ್ಷ್ಮಿಯನ್ನು ಬಿಟ್ಟಿರುವರಲ್ಲ, ಹಾಗಾದರೆ ದರಿದ್ರ ಲಕ್ಷ್ಮಿ ಎಂದರೆ ಯಾರೇ ಗುರುವೇ?
ಹೇಳು ಪರಮ ಶಿಷ್ಯನೇ, ಇನ್ನೊಬ್ಬ ಲಕ್ಷ್ಮಿ ಅಲ್ಲ, ಇನ್ನ ಇಬ್ಬರು ಲಕ್ಷ್ಮಿ. ನೀ ಹೇಳಿದ ಹಾಗೆ ದರಿದ್ರ ಲಕ್ಷ್ಮಿ. ಅವಳ್ಯಾರೆಂದರೆ ಬೆಳಗಿನ ನಾಲ್ಕು ಗಂಟೆಯ ಸಮಯದಲ್ಲಿ ಅತ್ತೆ ಎದ್ದು ಕಸ ಹೊಡೆಯುವಂತಹ ಸಂದರ್ಭದಲ್ಲಿ ಸೊಸೆಯಾದವಳು ತನ್ನ ಮಂಚದ ಮೇಲೆ ಎದ್ದು ನಮ್ಮತ್ತೆ ಕಸ ಹೊಡೆಯುತ್ತಾಳೋ ಇಲ್ಲವೋ ಎಂದು ಬಾಗಿಲ ತೆಗೆದು ಇಣಿ ಇಣುಕಿ ನೋಡುತ್ತಾಳೆ. ಎಂಟು ಹತ್ತು ಗಂಟೆಯ ನಂತರ ಎದ್ದರಾಯ್ತೆಂದು ಹೇಳುವಳಲ್ಲ ಅವಳೇ.
ಏ ಶಂಭೋ, ಹೀಗೆಂದು ನವಲಕ್ಷ್ಮಿಯರನ್ನು ಹೇಳಿದಂತಾಯಿತು. ಇನ್ನೊಬ್ಬ ಲಕ್ಷ್ಮಿಯ ಚರಿತ್ರೆಯನ್ನು ಬಿತ್ತರಿಸಬೇಕು ಗುರುವೇ.
ಇನ್ನೊಬ್ಬ ಲಕ್ಷ್ಮಿ ಎಂದರೆ ಯಾರೆಂದರೆ ವಿಧಿಲಕ್ಷ್ಮಿ. ನಾವು ದಿನಂಪ್ರತಿ ಏನೇ ಕಷ್ಟ ಕೆಲಸವನ್ನು ಮಾಡಿದರೂ ಕೂಡ ನಮಗೆ ಕಾಡುತ್ತದೆ, ನಮ್ಮ ಜೀವನದೊಳಗೆ ನಮ್ಮ ಕಾಡಾಟ ತಪ್ಪುವುದಿಲ್ಲ. ಯಾರೇನು ಮಾಡುವರು, ಯಾರಿಂದ ಏನಿರುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು ಎಂದು ನಮ್ಮ ವಿಧಿ ಅಂತ ಹೇಳ್ತೇವೆ. ಆದರೆ ಇಲ್ಲೊಬ್ಬ ಲಕ್ಷ್ಮಿ ಮನೆಯಲ್ಲೊಬ್ಬ ವಿಧಿಲಕ್ಷ್ಮಿ ಇದ್ದಾಳೆ. ಅವಳು ಯಾರೆಂದರೆ ಮಾವ ಹೇಳುತ್ತಾನೆ, ಅಮ್ಮ ಸೊಸೆಯೇ ಇಂದು ತವರು ಮನೆಗೆ ಹೋಗಿ ಬಾ ಎಂದಾಗ ನಾನು ಇಂದು ಹೋಗುವುದಿಲ್ಲ ಮಾವ ಎಂದು ಹೇಳುತ್ತಾನೆ. ಬೇಡಮ್ಮ, ಇಂದು ಹೋಗುವುದು ಬೇಡ ಎಂದು ಹೇಳಿದಾಗ ಹಿಂದೆ ಹೋಗುತ್ತೇನೆಂದು ಹಠ ಮಾಡುತ್ತಾನೆ. ನಾವೊಂದು ಹೇಳಿದರೆ ಸೊಸೆಯ.